ಮಕ್ಕಳಲ್ಲಿ ತುಂಬಾ ಕಾಮನ್ ಡಿಸೀಸು ರಕ್ತಹೀನತೆ. 8 ಐತೆ, 9 ಐತೆ, 10 ಐತೆ. ರಕ್ತದ್ದೇ ಒಂದು ಚಿಂತೆ ಸುಮಾರು ಜನ ಪೇರೆಂಟ್ಸಿಗೆ. ಅವರೆಲ್ರಿಗೂ ಹೇಳ್ತೀನಿ, ಇವನ್ ಮೆನ್ಸಸ್ ಸ್ಟಾರ್ಟ್ ಆಗಿರೋ ಹೆಣ್ಮಕ್ಳಿಗೂ ಬ್ಲಡ್ ತುಂಬಾ ಇಂಪಾರ್ಟೆಂಟ್. ಬ್ಲಡ್ ಇಲ್ಲ ಅಂದ್ರೆ ಮೆನ್ಸೇಷನ್ ಆಗಲ್ಲ, ಪೋಸ್ಟ್ಪೋನ್ ಆಗುತ್ತೆ. ಬ್ಲಡ್ ಇಲ್ಲ ಅಂದ್ರೆ ಮಗು ಸುಸ್ತಾಗುತ್ತೆ, ಟಯರ್ಡ್ ಆಗುತ್ತೆ, ರೆಸ್ಟ್ಲೆಸ್ ಆಗುತ್ತೆ, ನಿದ್ದೆ ಸರಿಯಾಗಿ ಮಾಡಲ್ಲ. ಬ್ಲಡ್ ಅನ್ನೋದು ಅದು ಒಂದು ದ್ರವ ಪದಾರ್ಥ. ಅಂದ್ರೆ ಆ ಬ್ಲಡ್ಡಿನ ಗುಣ ಏನಂತಂದ್ರೆ ಏನಾಗಿ ಕಫ, ಪಿತ್ತ ಕಫ ಅಂತ ಕರೀತಾರೆ ಆಯುರ್ವೇದದಲ್ಲಿ. ಬಟ್ ಜನರಲ್ ಆಗಿ ಅದು ನೀರಾಗಿರೋದ್ರಿಂದ ಅದ್ರದ್ದು ಗುಣ ಬಂದ್ಬಿಟ್ಟು ಕಫ, ತೇವಾಂಶ, ಕೋಲ್ಡ್ ನೇಚರ್. ನಿಮಗೆ ಬ್ಲಡ್ ಕಡಿಮೆ ಆಗಿದೆ ಅಂದ್ರೆ ಮೊದಲನೇ ರೀಸನ್ ಬಾಡಿನಲ್ಲಿ ಎಕ್ಸೆಸ್ ಹೀಟ್ ಇರುತ್ತೆ. ಬಾಡಿನಲ್ಲಿ ಎಕ್ಸೆಸ್ ಹೀಟ್ ಇದ್ದು ಡಿಫಿಷಿಯನ್ಸಿ ಆಗಿದ್ರೆ ಅದರ ಅರ್ಥ ಆ ಹೀಟಿಂದ ಬ್ಲಡ್ ಹೀರ್ಬಿಟ್ಟಿರ್ತತೆ ದೇಹ. ಅದು ಯಾವಾಗ ಆಗತ್ತೆ ಅಂದ್ರೆ ನಿಮ್ ಮಕ್ಕಳಿಗೆ ಪದೇ ಪದೇ ನೀವು ಕಡ್ಲೆ ತಿನ್ನಿಸ್ತಾ ಇರ್ತೀರ, ಹುರುಗಡ್ಲೆ. ಆ ಹುರುಗಡ್ಲೆ ಹೀಟ್, ಅದು ಪಿತ್ತ. ಅದನ್ನ ಪದೇ ಪದೇ ಕೊಟ್ರೆ ಬ್ಲಡ್ ಡಿಫಿಷಿಯನ್ಸಿ ಆಗುತ್ತೆ. ಬಟ್ ಹುರುಗಡ್ಲೆ ತುಂಬಾ ಪೌಷ್ಟಿಕವಾದ ಆಹಾರ, ಅದು ಬೇಕು. ಬಟ್ ಹಿತವಾಗಿ ಮಿತವಾಗಿ ಕೊಡಿ, ಅದು ಬ್ಲಡ್ ಅನ್ನು ಹೀರುತ್ತೆ. ಬಟ್ ಆ ಹುರುಗಡ್ಲೆ ತಿನ್ನೋದ್ರಿಂದ ನಿಮ್ ಮಸಲ್ ಸ್ಟ್ರೆಂತ್ ಇನ್ಕ್ರೀಸ್ ಆಗುತ್ತೆ, ಡೈಜೆಷನ್ ಇಂಪ್ರೂವ್ ಆಗುತ್ತೆ. ಅದನ್ನ ನೋಡ್ಬಿಟ್ಟು ಹಿತವಾಗಿ ಮಿತವಾಗಿ ಬಳಸಿ. ಅದೇ ತರ ಎಣ್ಣೆಲ್ ಕರ್ದಿರೋದು ತಿನ್ನೋದು. ಇನ್ನು ಸುಮಾರು ಮಕ್ಕಳು ಅವಿನ್ನು LKG UKG ಇರ್ತಾವ, ಎಲ್ಲೋ 20 ಕಿಲೋಮೀಟರ್ ದೂರ ಸ್ಕೂಲಿಗೆ ಹಾಕ್ತೀರ. Any travelling increases heat. ನೀವು ಬೈಕಲ್ಲಿ ಟ್ರಾವೆಲ್ ಮಾಡ್ತಿರೋ, ಬಸ್ಸಲ್ಲಿ ಹೋಗ್ತಿರೋ, ವ್ಯಾನಲ್ಲಿ ಹೋಗ್ತಿರೋ, ಯಾವುದೇ ಒಂದು ಟ್ರಾವೆಲ್ ಮಾಡೋದ್ರಿಂದ ನಿಮ್ಮ ಬಾಡಿ ಹೀಟ್ ಇನ್ಕ್ರೀಸ್ ಆಗುತ್ತೆ. ಚಿಕ್ಕ ಮಗು, ಎಳೆ ಮಗು, 3 ವರ್ಷ, 4 ವರ್ಷ, 5 ವರ್ಷ ಇರ್ತಾವ. ಅದನ್ನ 20 ಕಿಲೋಮೀಟರ್, 15 ಕಿಲೋಮೀಟರ್ ಇರೋ ಸ್ಕೂಲಿಗೆ ಹಾಕಿದ್ರೆ ಒಂದಿನ 2 ದಿನದ ಬದುಕಿದು. ದಿನ ಟ್ರಾವೆಲಿಂಗ್ ಬಾಡಿ ಹೀಟ್ ಜಾಸ್ತಿ ಆಗುತ್ತೆ, ಆ ಹೀಟಿಗೂ ಕಡಿಮೆ ಆಗ್ಬೋದು. ನನ್ನ ಸುಮಾರು ಪ್ಯಾಕೆಟ್ ಫುಡ್ ತಗೋತೀರಾ, ಅದರಿಂದನೂ ಆ ಬಾಡಿ ಹೀಟಿಂದ ನಿಮಗೆ ಬ್ಲಡ್ ಡಿಫಿಷಿಯನ್ಸಿ ಆಗಿದ್ರೆ ನಾನು ಇಲ್ಲಿ ಹೇಳೋದನ್ನ ನೀಟಾಗಿ ಕೇಳಿ. ಬಾಡಿ ಹೀಟ್ ಜಾಸ್ತಿ ಆಗ್ಬಿಟ್ಟು ಬ್ಲಡ್ ಡಿಫಿಷಿಯನ್ಸಿ ಆಗಿದ್ರೆ ಅವರು ಬಲಗೈ ರಿಂಗ್ ಫಿಂಗರ್, ಬಲಗೈ ಉಂಗುರ ಬೆರಳಿಗೆ ಮಧ್ಯದಲ್ಲಿ ಗೆರೆಗೆ ಒಂದು ಸರ್ಕಲ್ ಆಗ್ಬೇಕು. ಏನ್ ಸರ್ಕಲ್? Dark green. ಕೆಳಗಿನ ಮೂರನೇ ಗೆರೆಗೆ ಏನಾಗ್ಬೇಕು ಅಂತಂದ್ರೆ ಯೆಲ್ಲೋ, ಅರ್ಶಿನ ಕಲರ್. ಇಲ್ಲಿ ಅರ್ಶಿನ ಕಲರು, ಇಲ್ಲಿ ಡಾರ್ಕ್ ಗ್ರೀನ್ ಹಸಿರು ಕಲರು. ಇವೆರಡು ರಿಂಗ್ ಹಾಕೋದ್ರಿಂದ ನಿಮ್ಗೆ ಎಕ್ಸಸ್ ಹೀಟಿಂದ ಬ್ಲಡ್ ಡಿಫಿಷಿಯನ್ಸಿ ಏನಾಗಿರುತ್ತೆ ಅದು ಕ್ಲಿಯರ್ ಆಗುತ್ತೆ. ಸರಿನಾ? ನೆಕ್ಸ್ಟ್ ಎರಡನೇ ಕಾರಣ ಬ್ಲಡ್ ಡಿಫಿಷಿಯನ್ಸಿ ಆಗಕ್ಕ ಅಂತಂದ್ರೆ ಜೀರ್ಣಕ್ರಿಯೆ ತುಂಬಾ ವೀಕ್ ಇರುತ್ತೆ. ಫುಡ್ ಡೈಜೆಸ್ಟ್ ಆದ್ರಲ್ಲ ಅದು ಬ್ಲಡ್ ಆಗಿ ಕನ್ವರ್ಟ್ ಆಗೋದು. ತಿಂದಿರೋ ಆಹಾರ ಜೀರ್ಣನೇ ಆಗಿಲ್ಲ ಅಂದ್ರೆ ಇನ್ನು ಬ್ಲಡ್ ಆಗಿ ಏನ್ ಕನ್ವರ್ಟ್ ಆಗುತ್ತೆ? ಆಗಲ್ಲ. ಸೊ ಹಾಗಾಗಿ ಜೀರ್ಣಕ್ರಿಯೆನ ಇಂಪ್ರೂವ್ ಮಾಡ್ಬೇಕಂತಂದ್ರೆ ಏನಾಗಿ ನೋಡಿ, ಎಡಗೈ ಈ ಒಂದು ಇಂಡೆಕ್ಸ್ ಫಿಂಗರ್ ಅಂತ ತೋರು ಬೆರಳು, ಇಲ್ಲಿ ಎರಡನೇ ಗೆರೆ ಕೆಳಗಡೆ ನೀವು ಸ್ಕೈ ಬ್ಲೂ ಹಚ್ಚಿ, ಸ್ಕೈ ಬ್ಲೂ. ಅದೇ ತರ ಬಲಗೈ ರಿಂಗ್ ಫಿಂಗರ್ ಉಂಗುರ ಬೆರಳಿಗೆ ಎರಡನೇ ಗೆರೆ ಕೆಳಗಡೆ ಯೆಲ್ಲೋ ಹಚ್ಚಿ, ಇಲ್ಲಿ ಯೆಲ್ಲೋ, ಇಲ್ಲಿ ಸ್ಕೈ ಬ್ಲೂ. ಇವೆರಡು ಕಲರ್ ಹಚ್ಚೋದ್ರಿಂದ ನಿಮ್ಮ ದೇಹದಲ್ಲಿ ಜೀರ್ಣಕ್ರಿಯೆ ಏನಾದ್ರು ತುಂಬಾ ವೀಕ್ ಇತ್ತು ಅಂದ್ರೆ ಅದು ಇಂಪ್ರೂವ್ ಆಗುತ್ತೆ. ಪ್ಲಸ್ ಅವ್ರು ಹೇಳ್ತಾರೆ ಮಕ್ಕಳು ಸರಿ ಊಟ ಮಾಡಲ್ಲ, ಬರೀ ಅರ್ಧ ರೊಟ್ಟೆ ತಿಂತಾರೆ, ಒಂದ್ ಇಡ್ಲಿ ತಿಂತಾರೆ, ಈ ತರ ಇಂಡೈಜೆಷನ್ ಆಗಿದೆ, ತುಂಬಾ ಕಡಿಮೆ ತಗೋತಿದ್ದಾರೆ ಅಂದ್ರೆ ಅವಾಗ ಇದನ್ ಮಾಡಿ. ಸರಿನಾ? ಸೊ ಎರಡು ಕೇಸ್ ಹೇಳಿದ್ದೀನಿ. ಒಂದು ಸ್ಟಮಕ್ ಹೀಟ್ ಇದ್ರೆ ಬ್ಲಡ್ ಡಿಫಿಷಿಯನ್ಸಿ ಆಗುತ್ತೆ, ಅದರಿಂದ ಓವರ್ಕಮ್ ಮಾಡೋದು ಹೇಗೆ. ಎರಡನೇದು ನಿಮ್ಮ ಫುಡ್ ಡೈಜೆಷನ್ ತುಂಬಾ ವೀಕ್ ಇದ್ರೆ ಅವಾಗ ನೀವೇನ್ ಮಾಡ್ಬೇಕು. ಓಕೆ, ಇದ್ರ ಜೊತೆಗೆ ನೀವು ಎರಡೂ ಕೇಸಸ್ ಅಲ್ಲಿ ಲಿವರ್ 3 ಪಾಯಿಂಟ್ ಅನ್ನ ಪ್ರೆಸ್ ಮಾಡಿದ್ರೆ ಅದು ಯಾವಾಗ ವಾರಕ್ಕೆ ಇಲ್ಲ 2 ವಾರಕ್ಕೆ ಒಂದ್ಸರಿ. ಇದನ್ನ ನೀವು ಕಲರ್ನ ಡೈಲಿ ಮಾಡ್ತೀರಾ, ಬಟ್ ಆ ಪಾಯಿಂಟ್ ಅನ್ನು ಮಾತ್ರ ವಾರಕ್ಕೆ ಒಂದೇ ಸತಿ ಮಾಡ್ಬೇಕು. ಅವಾಗ ನಿಮ್ಮ ಮಗುಗೆ ವಿತಿನ್ 1 or 2 months ಅಲ್ಲಿ ಬ್ಲಡ್ ಇಂಪ್ರೂವ್ ಆಗುತ್ತೆ, ನೋ ಡೌಟ್. ಡನ್.